ಈ ದೇಶವಾಳಲು ನಮ್ಮಾಣೆ ಜನ ನಾಯಕ ಜಯ ಭೀಮ ಅಮರ.
ಏ ತುಳಿಬೇಡ್ರಿ.
ಎಲ್ಲ ದಯಮಾಡಿ ನಾಮಫಲಕ ಕ್ರಮ ದಯಮಾಡಿ ಎಲ್ಲ ತಾಯಂದಿರು ಬಂದು ವೇದಿಕೆ ಮುಂಭಾಗದಲ್ಲಿ ಆಸೀನರಲ್ಲಿ ಆಸೀನರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಅಯ್ಯ ಅಯ್ಯ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ ಅವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ. ಚಿನ್ನಣ್ಣ ಇಲ್ಲಿ ನೋಡು ಚಿನ್ನಣ್ಣ. ಈ ಕಡೆ ಬಾಪ, ಈ ಕಡೆ ಬಾಪ. ಅರೆ ಇರಿ ಇರಿ.
ವತಿಯಿಂದ ತರಬಹಳ್ಳಿಯ ಗ್ರಾಮ ಶಾಖೆ.
ಹಾ, ಬನ್ನಿ ಬನ್ನಿ.
ಎಲ್ಲಿ ಅಜ್ಞಾನ ಇರುತ್ತೋ ಅಲ್ಲಿ ಜ್ಞಾನ ಇರೋದಿಲ್ಲ. ಜ್ಞಾನದ ಬೆಳಕು ತಥಾಗತ ಭಗವಾನ್ ಬುದ್ಧರು. ಆ ಜ್ಞಾನದ ಬೆಳಕನ್ನ ನಾವು ನಮ್ಮ ಹೃದಯದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಆ ಮಾತನ್ನ ತುಂಬಾ ಚೆನ್ನಾಗಿ ನಮ್ಮ ನಾರಾಯಣ ಸ್ವಾಮಿ ಅವರು ಹೇಳಿದ್ರು. ಮತ್ತೆ ದೇವರಾಜ್ ಅವರು ಅವರು ಸಾಕಷ್ಟು ವಿಚಾರಗಳನ್ನ ಚಿಂತನೆ ಮಾಡಿ ಬಂದು ಇಲ್ಲಿ ಮಾತನಾಡಿದ್ರು. ಸಮಯಾವಕಾಶ ಇಲ್ಲ. ಅವರು ಇತಿಹಾಸದ ಬಗ್ಗೆ ತುಂಬಾ ಒಳ್ಳೆ ಬೆಳಕನ್ನ ಚೆಲ್ಲಿದ್ದಾರೆ. ಅದನ್ನ ನಮ್ಮ ಕಾರ್ಯಕರ್ತರು ಬೇರೆ ಬೇರೆ ಸಂದರ್ಭಗಳಲ್ಲಿ ಅಧ್ಯಯನ ಶಿಬಿರಗಳಲ್ಲಿ ಅವರ ಮಾತುಗಳನ್ನ ಕೇಳಬೇಕು. ಯಾಕಂದ್ರೆ ಅವರು ಒಳ್ಳೆ ವಿಚಾರಗಳನ್ನ ನಮ್ಮ ಮುಂದೆ ಮಂಡಿಸಿದ್ದಾರೆ. ಹೇಮಾ ಮಂಜುನಾಥ್ ಅವರ ಮಾತನ್ನ ತುಂಬಾ ಸಂತೋಷವಾಗಿ ನಾನು ಹೇಳಕ್ ಇಷ್ಟಪಡ್ತೇನೆ. ಅವ್ರು ಹೇಳಿದ್ರು, ಇವತ್ತು ಹೆಣ್ಣು ಮಕ್ಕಳು ಇಷ್ಟೆಲ್ಲ ಅವರು ಮುಂದುವರಿಯೋದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ. ಆ ಸಂವಿಧಾನದಿಂದ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳಿದ್ರು. ಅವರ ತಿಳುವಳಿಕೆ ತುಂಬಾ ಅಗಾಧವಾದದ್ದು ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅವರು ಕೂಡ ಹೋರಾಟದ ವಿಚಾರಗಳ ಬಗ್ಗೆ ಹೇಳಿದ್ದಾರೆ. ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ, ಹೆಚ್ಚು ಮಾತನಾಡಕ್ ಹೋಗೋದಿಲ್ಲ. ಯಾಕಂದ್ರೆ ಈಗಾಗಲೇ ಸಮಯ ಮೂರು ಕಾಲ ಆಗ್ತಾ ಇದೆ. ಇಷ್ಟೊತ್ತು ನಿಮ್ಮ ತಾಳ್ಮೆ ಇದೆಯಲ್ಲ, ಈ ತಾಳ್ಮೆಗೆ ನಾನು ಖಂಡಿತ ತಲೆ ಬಾಗ್ತೇನೆ. ಯಾರು ಕೂಡ ಇಷ್ಟೊತ್ತು ಕೂತು ಕೇಳುವಷ್ಟು ಮನಸ್ಥಿತಿ ಯಾರು ಇರೋದಿಲ್ಲ. ಒಂದು ಕಾರ್ಯಕ್ರಮವನ್ನ ಯಾರಾದರೂ ರಾಜಕೀಯ ಪಕ್ಷಗಳು ಮಾಡಬೇಕು ಅಂದ್ರೆ ಅವರಿಗೆ ಇನ್ನೂರು ರೂಪಾಯಿ ಕೊಡಬೇಕು, ಅಲ್ವಾ? ಐನೂರು ರೂಪಾಯಿ ಅಂತೆ ಈ ಕಡೆಯಿಂದ ಹೇಳ್ತಾರೆ. ಐನೂರು ರೂಪಾಯಿ ಕೊಟ್ಟು ಒಂದು ಬಿರಿಯಾನಿ ಪಾಕೆಟ್ ಕೊಟ್ಟು ಆಮೇಲೆ ಇದೆಲ್ಲ ಕೊಟ್ಟು ಬಸ್ ಕೊಟ್ಟು ಅಲ್ಲಿ ಬಿಟ್ಟರು ಕೂಡ ಕುಂತ್ಕೊಳ್ಳೋದಿಲ್ಲ. ಕುಂತ್ಕೊಳ್ತಾರ? ಕೂತ್ಕೊಳ್ಳೋದಿಲ್ಲ. ಆದ್ರೆ ಇಷ್ಟು ತಾಳ್ಮೆ ಸಹನೆಯಿಂದ ನೀವು ಕೂತಿದ್ದೀರಿ ಅಂದ್ರೆ ನಿಮಗೆ ನಾನು ಎಷ್ಟು ಸೆಲ್ಯೂಟ್ ಹೊಡೆದ್ರು ಸಾಲದು ನಿಮ್ಗೆ. ಯಾಕಂದ್ರೆ ನಿಮ್ಮೂರಲ್ಲೇ ಕೂತಿದ್ದೀರಿ ನೀವು ಅಲ್ವಾ? ನಿಜಕ್ಕೂ ಇಲ್ಲಿನ ಯುವಕರನ್ನ ನೋಡಿದ್ರೆ ನಮ್ಗೆ ತುಂಬಾ ಅಭಿಮಾನ ಬರುತ್ತೆ. ಆ ಅಭಿಮಾನ ಅದು ಕೇವಲ ಇವತ್ತಿಗೆ ಆ ಅಭಿಮಾನ ಮೀಸಲಿರಬಾರ್ದು ಗೆಳೆಯರೆ. ನಿಮ್ಮನ್ನೆಲ್ಲ ನೋಡಿದ್ರೆ ಬಹುಶಃ ನಮ್ಗೆ ಕೋರೆಗಾಂವ್ ವೀರ ಯೋಧರು ನೆನಪಾಗ್ತಾರೆ. ಯಾವ ಸಮಾಜದಲ್ಲಿ ನಮ್ಮನ್ನ ಊರು ಹೊರಗಡೆ ಇಟ್ಟಿದ್ರು, ಯಾವ ಸಮಾಜ ನಮ್ಮನ್ನ ಪ್ರಾಣಿ ಪಕ್ಷಿಗಳಿಗಿನ್ನ ಹೀನವಾಗಿ ನೋಡ್ತಾ ಇತ್ತು, ನಮ್ಮ ಅಕ್ಕ ತಂಗಿಯರನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ರು, ಅಂತ ಸಂದರ್ಭದಲ್ಲಿ ಇನ್ನೂರ ಮೂರು ವರ್ಷಗಳ ಹಿಂದೆ ಇದೇ ನಮ್ಮ ಕೋರೆಗಾವಿನ ವೀರ ಯೋಧರು ಅವರ ಮಾಡಿದಂತ ತ್ಯಾಗ, ಅವರ ಬಲಿದಾನವನ್ನ ನಾವು ಯಾರು ವ್ಯರ್ಥ ಮಾಡಬಾರದು. ಪ್ರಾಣಿಗಳು ಬದುಕ್ತವೆ, ಪ್ರಾಣಿಗಳು ಕೂಡ ತಿಂತವೆ, ಪ್ರಾಣಿಗಳು ಕೂಡ ಓಡಾಡ್ತವೆ. ಆದ್ರೆ ಮನುಷ್ಯ ಪ್ರಾಣಿಗಳ ತರ ಯೋಚನೆ ಮಾಡಬಾರ್ದು. ಮನುಷ್ಯ ಯಾವ ರೀತಿ ಯೋಚನೆ ಮಾಡಬೇಕು? ಭವಿಷ್ಯದ ಬಗ್ಗೆ ಅವನ ಚಿಂತನೆಯನ್ನ ಮಾಡಬೇಕು, ವರ್ತಮಾನದ ಬಗ್ಗೆ ಚಿಂತನೆಯನ್ನ ಮಾಡಬೇಕು. ನಮ್ಮೆಲ್ಲರ ಮಹಾ ತಂದೆ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಜಗತ್ತು ಬಾಬಾ ಸಾಹೇಬರ ಬಗ್ಗೆ ನೋಡ್ತಾ ಇದೆ. ಇವತ್ತು ಅನೇಕರು ಹುಟ್ಟಿದ್ರು, ಅನೇಕರು ಹೋದ್ರು. ಜವಾಹರ್ಲಾಲ್ ನೆಹರು ಹೋದ್ರು, ವಲ್ಲಭಾಯ್ ಪಟೇಲ್ ಹೋದ್ರು, ಮಹಾತ್ಮ ಗಾಂಧೀಜಿ ಹೋದ್ರು, ಮದನ್ ಮೋಹನ್ ಮಾಳವೀಯ ಹೋದ್ರು, ಅನೇಕರು ಹೋದ್ರು. ಆದ್ರೆ ಯಾವ ಸಮಾಜದ ಒಳಗಡೆ ಆವತ್ತಿನ ದಿನ ಇಡೀ ಈ ಶೋಷಿತ ಸಮುದಾಯಗಳನ್ನ, ಈ ಕತ್ತಲೆಯಲ್ಲಿದ್ದಂತ ಜನರನ್ನ ಅವರನ್ನ ಬೆನ್ನಿಗೆ ಕಟ್ಟಿಕೊಂಡು ತಾಯಿಯ ತರ ಎಲ್ಲ ಕಷ್ಟಗಳನ್ನ ನುಂಗಿ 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 ಅವರು ಕೊಟ್ಟಂತಹ ಹಿಂಸೆಗಳನ್ನ ಸಹಿಸಿಕೊಂಡು ಇವತ್ತು ಜೀವಂತವಾಗಿ ಬದುಕಿರುವ ಏಕೈಕ ಹೋರಾಟಗಾರ ತಥಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಬಾಬಾ ಸಾಹೇಬ್ ಒಂದು ಕಡೆ ಹೇಳ್ತಾರೆ, ಇವತ್ತು ಯಾರು ನನ್ನನ್ನ ದೇಶದ್ರೋಹಿ ಅಂತ ಕರೀತಾ ಇದ್ದೀರಿ, ಯಾರು ನನ್ ನನ್ನನ್ನ ಇವತ್ತು ಬ್ರಿಟಿಷರ ಏಜೆಂಟ್ ಅಂತ ಕರೀತಾ ಇದ್ದೀರಿ, ನೀವೇ ಒಂದು ಮುಂದಿನ ದಿನಗಳಲ್ಲಿ ನನ್ನನ್ನ ಈ ದೇಶದ ಸಂವಿಧಾನ ಶಿಲ್ಪಿ ಅನ್ನುವಂತ ಕೆಲಸವನ್ನ ನಾನು ಮಾಡ್ತೇನೆ ಅನ್ನುವಂತ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದನ್ನ ಇವತ್ತು ನೆನಪು ಮಾಡಿಕೊಳ್ಬೇಕು. ಅಮೆರಿಕದ ಅಧ್ಯಕ್ಷರು, ಜಗತ್ತಿನ ಬಹುದೊಡ್ಡ ದೇಶ ಅಮೆರಿಕ, ಅಮೆರಿಕದ ಅಂದಿನ ರಾಷ್ಟ್ರಾಧ್ಯಕ್ಷರಾದಂತಹ ಬರಾಕ್ ಒಬಾಮಾ ಅವರು ಈ ದೇಶಕ್ಕೆ ಬರ್ತಾರೆ. ಅವರು ಪಾರ್ಲಿಮೆಂಟ್ ಅನ್ನ ಉದ್ದೇಶಿಸಿ ಮಾತನಾಡುವಾಗ ಅವರು ಹೇಳೋದು, ಇಲ್ಲಿ ರಾಮ ಇದ್ದ, ಇಲ್ಲಿ ಅವರಿದ್ದ, ಇಲ್ಲಿ ಆಂಜನೇಯ ಇದ್ದ, ಈ ಪುರಾಣಗಳನ್ನ ಅವನು ಹೇಳಲಿಲ್ಲ. ಆ ರಾಷ್ಟ್ರಾಧ್ಯಕ್ಷ ಒಂದು ಮಾತನ್ನು ಹೇಳ್ತಾರೆ, ಇವತ್ತು ಭಾರತ ದೇಶಕ್ಕೆ ಜಗತ್ತಿನಲ್ಲಿ ತಲೆಗೆತ್ತಿ ನಿಲ್ಲಬೇಕು, ಒಂದು ಗೌರವ ಸಿಕ್ಕಬೇಕು ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ. ಇದು ನಾನು ಹೇಳಿದ್ದಲ್ಲ, ಇದು ಅಮೆರಿಕದ ರಾಷ್ಟ್ರಾಧ್ಯಕ್ಷರಾದಂತ ಬರಾಕ್ ಒಬಾಮಾ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳಿದಂತ ಮಾತುಗಳನ್ನ ನಮ್ಮ ಯುವಕರು ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಗೆಳೆಯರೆ. ಒಬ್ಬನನ್ನ ನಾಯಿ ಸಹ ಹೊಡೆದಂಗೆ ಹೊಡೆದು ಸಾಯಿಸಿದ್ದಾರೆ, ನೀರ್ ಕುಡಿದಿದ್ದಕ್ಕೆ, ಕುದುರೆ ಮೇಲೆ ಹೋಗಿದ್ದಕ್ಕೆ, ಮದುವೆಯಲ್ಲಿ ಕುದುರೆ ಮೇಲೆ ಹೋಗಿದ್ದಕ್ಕೆ ಅವನ ಕತ್ತನ್ನ ಕತ್ತರಿಸಿದ್ದಾರೆ. ಬಲಗೈಗೆ ವಾಚ್ ಕಟ್ಟಿದ್ದಕ್ಕೆ ತಮಿಳುನಾಡಲ್ಲಿ ನಮ್ಮ ವಿದ್ಯಾರ್ಥಿಯ ಕೈಯನ್ನ ಕತ್ತರಿಸಿದ್ದಾರೆ. ದೇವಸ್ಥಾನದ ಒಳಗಡೆ ಹೋಗಿದ್ದಕ್ಕೆ ಅವನನ್ನ ಹೀನಾಮಾನವಾಗಿ ಹೊಡೆದು ಸಾಯಿಸಿದ್ದಾರೆ. ಅಂದ್ರೆ ಎಷ್ಟು ದಿನ ನಾವು ಈ ದೌರ್ಜನ್ಯಗಳನ್ನ ತಾಳ್ಕೊಳ್ಬೇಕು, ಎಷ್ಟು ದಿನ ನಾವು ಈ ದೌರ್ಜನ್ಯಗಳಿಗೆ ಬಲಿಯಾಗಬೇಕು? ಮನೀಷಾ ವಾಲ್ಮೀಕಿ ಅನ್ನುವಂತ ನನ್ನ ತಂಗಿ ಉತ್ತರ ಪ್ರದೇಶದಲ್ಲಿ ಅವಳನ್ನ ಹತ್ರಾಸ್ನಲ್ಲಿ ಅತ್ಯಾಚಾರ ಮಾಡಿದ್ರು, ಅವಳ ನಾಲಿಗೆಯನ್ನ ಕತ್ತರಿಸಿದ್ರು. ಆದ್ರೆ ಅವಳು ಪೊಲೀಸರಿಗೆ ಸಾಯೋದಕ್ಕಿಂತ ಮುಂಚೆ ಹೇಳಿದ್ಲು, ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ. ಪೊಲೀಸರು ಕೇಸ್ ರಿಜಿಸ್ಟರ್ ಮಾಡಿರ್ಲಿಲ್ಲ. ಪತ್ರಿಕೆಗಳೆಲ್ಲ ಬಂತು. ಪತ್ರಿಕೆಗಳು ಬರೆದ ಮೇಲೆ ಅಲ್ಲಿನ ಸರ್ಕಾರ ಆ ಯೋಗಿ ಆದಿತ್ಯನಾಥ್ ಅಂತ ಹೇಳಿ ಒಬ್ಬ ಅಯೋಗ್ಯ ಇದ್ದಾನೆ, ಬಿಜೆಪಿ ಸರ್ಕಾರ. ಆದ್ರೆ ಮೋದಿ ಮಾತಾಡಿಲ್ಲ ಈ ವಿಷಯ.
ಆ ಹೆಣ್ಣು ಮಗಳು ಸತ್ತ ಮೇಲೆ ಆ ಸತ್ತ ಹೆಣವನ್ನ ಯಾರು ಕೊಡಬೇಕು? ಯಾರು ಕೊಡಬೇಕು ಆ ಹೆಣವನ್ನ? ತಂದೆ ತಾಯಿಗಳು ಕೊಡಬೇಕಾಗಿತ್ತು. ಆದ್ರೆ ತಂದೆ ತಾಯಿಗಳಿಗೂ ಕೊಟ್ಟಿಲ್ಲ. ಮಧ್ಯರಾತ್ರಿಯಲ್ಲಿ ತೆಗೆದುಕೊಂಡೋಗಿ ಆ ಆ ಹೆಣ್ಣು ಮಗಳನ್ನ ಸುಟ್ಟಾಕ್ತಾರೆ. ತಾಯಿ ಪೊಲೀಸ್ ಅಧಿಕಾರಿಗಳ ಕಾಲಿಡ್ಕೊಳ್ತಾಳೆ, ನನ್ನ ಮಗಳನ್ನ ಕೊನೆ ಬಾರಿ ನಾನು ನೋಡ್ಬೇಕು, ಕೊನೆ ಬಾರಿ ನೋಡ್ಬೇಕು ಅಂದಾಗಲೂ ಕೂಡ ಆ ತಂದೆ ತಾಯಿಗಳಿಗೆ ಆ ಮಗುವನ್ನ ತೋರಿಸ್ಲಿಲ್ಲ. ಮಧ್ಯರಾತ್ರಿಯಲ್ಲಿ ಸುಟ್ಟಾಕಿದ್ರು. ಆದ್ರೆ ನಾವು ಏನು ಯೋಚನೆ ಮಾಡ್ತಾ ಇದ್ದೀವಿ? ನಾವೆಲ್ಲಿದ್ದೀವಿ? ಇದು ಯಾವಾಗಲೂ ಹಿಂದೆ ನಡೆದಿದ್ದಲ್ಲ. ಇದು ಇದು ಕಳೆದ ಒಂದು ಎಂಟತ್ತು ತಿಂಗಳ ಹಿಂದೆ ಉತ್ತರ ಪ್ರದೇಶದಲ್ಲಿ ನಡೆದಿತ್ತು. ಆ ನೀರ್ ಕುಡಿಯಕ್ ಹೋದ ಹುಡುಗನನ್ನ ಮೊನ್ನೆ ಮೊನ್ನೆ ಸಾಯಿಸಾಕಿದ್ದು. ಮಂಡ್ಯದಲ್ಲಿ ಮೊನ್ನೆ ಒಂದು ವಾರದ ಹಿಂದೆ ಅನಿಕೆರೆ ಅಂತ ಹೇಳಿ ಮಂಡ್ಯ ಹತ್ರ ಮದ್ದೂರ್ ಹತ್ರ ಆ ದೇವಸ್ಥಾನ ಕಟ್ಟಕ್ ದುಡ್ಡು ಕೊಡ್ತಾರೆ, ಆ ಜಾತ್ರೆ ಕೊಡಕ್ ದುಡ್ಡು ಕೊಡ್ತಾರೆ ನಮ್ಮವರು. ನಾವೆಲ್ಲ ದುಡ್ಡು ಕೊಟ್ಟಿದ್ವಿ. ಜಾತ್ರೆ ಆಗ್ಬೇಕಾದ್ರೆ ದೇವರು ನಮ್ಮನೆ ಊರಿಗೆ ಬರ್ಬೇಕು ಅಂದಾಗ ಇವರು ನಮ್ಮೂರು ಕರೀತಾರಲ್ಲ ಅಂತ ಹೇಳ್ಬಿಟ್ಟು ಆ ದೇವ್ರನ್ನೇ ಹೊತ್ಕೊಂಡು ಹೋಗ್ಬಿಟ್ರು ಅವರು. ಅವನ್ ಕರ್ಕೊಂಡು ಹೋಗ್ತಾನೆ ಬಾಜಿರಾಯನ ಹತ್ರಕ್ಕೆ. ಬಾಜಿರಾಯ ಹೇಳ್ತಾನೆ, ಯಾರು ಇವನು? ಇವನೊಬ್ಬ ಕೆಳಜಾತಿಯವನು ಸಿದ್ದನಾಕ. ಅವನ್ನೇ ಅರಮನೆ ಒಳಗಡೆ ತಕೊಂಡ್ ಬಂದೆ, ಅವನೇನೋ ಮಾತಾಡ್ಬೇಕಂತೆ ಸ್ವಾಮಿ, ಅವನ್ ಮಾತೇನ್ ಕೇಳೋದು ನಾನು? ಹೇಳ್ತಾನೆ ಸಿದ್ದನಾಕ, ಇಲ್ಲ, ಯುದ್ಧ ಶುರು ಆಗ್ತಾ ಇದೆ, ನೀವು ನಮಗೆ ವಿದ್ಯೆ ಕೊಟ್ರೆ, ನಮಗಳು ಕೊಟ್ರೆ ನಾವು ನಿನ್ ಪರವಾಗಿ ಯುದ್ಧ ಮಾಡ್ತೀವಿ ಸ್ವಾಮಿ ಅಂತೇಳಿ. ಅದಕ್ಕೆ ಹೇಳ್ತಾನೆ ಅವನು, ಸಿದ್ಧ ಜಾತಿಯವನ ಬೆಂಬಲ ತಗೊಂಡು ನಾನು ಯುದ್ಧ ಮಾಡ್ಬೇಕ? ನಿನ್ನಂತ ಕುನ್ನಿಗಳನ್ನು ಎಷ್ಟು ಜನ ಸಾಕಿದ್ದೀನಿ ನಾನು, ನನ್ನ ಹತ್ರ ಆನೆ ದಳ ಇದೆ, ಕುದುರೆ ದಳ ಇದೆ ಅಂತ ಅವನು ತುಂಬಾ ಕೆಟ್ಟದಾಗಿ ಸಿದ್ದರಾಕನನ್ನ ಅಪಮಾನ ಮಾಡ್ತಾನೆ. ಇವನ್ ಯಾರು ಕರ್ಕೊಂಡು ಬಂದಿದ್ದು? ಇವನ್ ನಿಂತ ನೆಲವನ್ನ ಸಗಣಿಯಿಂದ ಸಾರಿಸಿ ಇವನನ್ನ ನೇಣಿಗಾಕಿ ಅಂತ ಹೇಳ್ತಾನೆ. ಬಂದು ತನ್ನ ಗೆಳೆಯರ ಜೊತೆ, ತನ್ನ ಒಡನಾಡಿಗಳ ಜೊತೆ ಮಾತಾಡ್ತಾರೆ, ನಾವ್ ಏನ್ ಮಾಡ್ಬೇಕು? ಬ್ರಿಟಿಷರು ಹೊರಗಿನವರು, ಇವನು ನಮ್ಮವನು, ಆದ್ರೆ ನಮ್ಮವನಾಗೆ ನಮ್ಗೆ ಅಪಮಾನ ಮಾಡ್ತಾವನೆ. ಅದರಿಂದ ನಾವು ಅನಿವಾರ್ಯವಾಗಿ ಬ್ರಿಟಿಷರಿಗೆ ನಾವು ಅವರ ಪರವಾಗಿ ಹೋರಾಟ ಮಾಡಬೇಕು. ಆಗ ಕ್ಯಾಪ್ಟನ್ ಸ್ಟೆಂಡನ್ ಬಂದು ಕೇಳ್ತಾನೆ, ನೀವು ನಮ್ಗೆ ಬೆಂಬಲಿಸಿ, ನಮ್ಮ ಪರವಾಗಿ ಹೋರಾಟ ಮಾಡಿ, ನಿಮ್ಗೆಲ್ಲ ರೀತಿಯ ಸೈನ್ಯದಲ್ಲಿ, ಶಿಕ್ಷಣದಲ್ಲಿ, ಎಲ್ಲ ರೀತಿಯಲ್ಲೂ ನಿಮ್ಗೆ ನಾವು ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ. ಯುದ್ಧ ಆರಂಭಕ್ಕೆ ಕರೆ ಕರೆ ಕೊಡ್ತಾರೆ. ಯುದ್ಧ ಆರಂಭ ಆಗುತ್ತೆ. ಮೂವತ್ತು ಸಾವಿರ ಪೇಶ್ವೆ ಬಾಜಿರಾಯ ಆನೆ, ಆನೆಗಳ ದಳ, ಅಶ್ವದಳ, ಸೈನಿಕರು. ಆದ್ರೆ ಕೇವಲ ಇನ್ನೂರು ಜನ ಮಾತ್ರ ಇಲ್ಲಿ ಬ್ರಿಟಿಷರ ಕಡೆ ಇರ್ತಾರೆ. ಬ್ರಿಟಿಷರಿಗೆ ಹೆದರಿಕೆ, ಯುದ್ಧ ಆರಂಭ ಆಗುತ್ತೆ, ಫಿರಂಗಿಗಳೆಲ್ಲ ಮೊಳಗ್ತಾ ಇರ್ತವೆ. ಪೇಶ್ವೆ ಬಾಜಿರಾಯ ಇನ್ನೇನು ಗೆಲ್ಲುವ ಹಂತಕ್ಕೆ ಬಂದ್ಬಿಡ್ತಾನೆ. ಆವಾಗ ಬ್ರಿಟಿಷರು ಹೇಳ್ತಾರೆ, ನಾವು ಶರಣಾಗ್ಬಿಡ್ತೀವಿ, ನಾವು ಶರಣಾಗ್ತೀವಿ, ನಮ್ಮ ಕೈ ಯುದ್ಧ ಮಾಡಕ್ಕಾಗೋದಿಲ್ಲ ಅಂದಾಗ ನಮ್ಮ ವೀರ ಯೋಧರು ಹೇಳ್ತಾರೆ, ನಮ್ಮ ಶಿರ ಹೋದ್ರೂ ಸರಿ ನಾವು ಯುದ್ಧ ಗೆದ್ದೇ ಗೆಲ್ತೀವಿ ಅಂತ ಹೇಳಿ ಪಣ ತೊಟ್ಟು ಯುದ್ಧ ಭೂಮಿಗೆ ಹೋಗ್ತಾರೆ. ಯುದ್ಧ ಆರಂಭ ಆಗುತ್ತೆ. ಮೂವತ್ತು ಸಾವಿರ ಜನ ಪೇಶ್ವೆ ಬಾಜಿರಾಯನ ಸೈನ್ಯದ ರುಂಡವನ್ನು ಚೆಂಡಾಡ್ತಾರೆ ನಮ್ಮ ಜನ. ಸಾವಿರದ ಎಂಟುನೂರ ಎಂಬತ್ತೊಂದರ ಬೆಳಗ್ಗೆ ಸೂರ್ಯ ಹುಟ್ಟುವ ಮುಂಚೆ ಯುದ್ಧ ಘೋಷಣೆ, ಯುದ್ಧ ಮುಗಿತೈತೆ, ವಿಜಯದ ಮಾಲೆ ನಮ್ಮವರ ಕೊರಳಿಗೆ ಬಿದ್ದಿರುತ್ತೆ. ನಿಮ್ಮ ನೋಡಿದ್ರೆ ಆ ರಣ ರಣಭೂಮಿಯಲ್ಲಿ ಇದ್ರೋ ಇಲ್ವೋ ಗೊತ್ತಿಲ್ಲ, ಇಲ್ಲೆಲ್ಲ ಇದ್ದಾರೆ ಕೆಲವರು. ಆ ರಕ್ತ ನಿಮ್ಮಲ್ಲಿ ಹರಿತಾ ಇದೆ, ಆ ಕೋರೆಗಾಂವ್ ಯುದ್ಧ ವೀರರ ರಕ್ತ ನಿಮ್ಮಲ್ಲಿ ಹರಿತಾ ಇದೆ. ಆದ್ರೆ ರಣಏಡಿಗಳಾಗಿ ನಾವಿರಬಾರ್ದು. ಯಾರಾಗಿರ್ಬಾರ್ದು? ರಣಏಡಿಗಳ ತರ ನಾವು ಬದುಕಬಾರ್ದು. ಯಾಕಂದ್ರೆ ನಾವು ಬಾಬಾ ಸಾಹೇಬರ ವಂಶಸ್ಥರು. ಬಾಬಾ ಸಾಹೇಬರ ವಂಶಸ್ಥರು ಹೇಗಿರ್ಬೇಕು? ಯಾರ ಮುಂದೆನೂ ತಲೆ ಬಾಗಬಾರದು, ನಾವು ಯಾರ ಮುಂದೆ ಭಿಕ್ಷೆ ಬೇಡಬಾರದು. ಜಲ್ಕರಿ ಬಾಯಿ ಅಂತ ನಮ್ಮ ಸಹೋದರಿ ಇದ್ಲು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಸರು ಕೇಳಿದ್ದೀರಲ್ಲ ನೀವು? ಕೇಳಿದ್ದೀರಾ? ಇದೇ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಪ್ರಾಣವನ್ನ ಉಳಿಸಿದವಳು ನಮ್ಮ ಅಕ್ಕ ಜಲ್ಕರಿ ಬಾಯಿ. ಆದ್ರೆ ಇತಿಹಾಸ ಅದನ್ನ ಮುಚ್ಚಿಟ್ಟಿದೆ, ಇತಿಹಾಸ ಮುಚ್ಚಿಟ್ಟಿದೆ. ಜಲಕರಿ ಬಾಯಿ ಯುದ್ಧ ಭೂಮಿಯಲ್ಲಿ ಅವಳು ಯುದ್ಧ ಮಾಡ್ತಾಳೆ, ಲಕ್ಷ್ಮೀಬಾಯಿ ತಲೆ ಮರೆಸ್ಕೊಂಡ್ಬಿಟ್ಟು ಓಡೋಗ್ತಾಳೆ ಯುದ್ಧ ಭೂಮಿಯಿಂದ. ಅದರ ಇತಿಹಾಸ ಯಾರು ಹೇಳ್ತಾ ಇದೆ ಇವತ್ತು? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಸರು ಹೇಳ್ತಾ ಇದೆ.